Welcome Sanavi exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. As it is G K ಕ್ವಶನ್ಗಳನ್ನು with deep analysis ಮಾಡುವಂಥ ಕೆಲಸವನ್ನು ನನ್ನ ಚಾನಲ್ ಮಾಡ್ತಾಯಿದ್ದೀನಿ. ಸೊ ಇದು ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿರುವಂಥ ಒಂದು ಜಿ ಕೆ ಕ್ವಶನ್ನು. ಇದನ್ನು ಡೀಪಾಗಿ ಈಗ ನಾವು ಅನಾಲಿಸಿಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗೋಣ. ಖಂಡಿತ ನನ್ನ ಅನಾಲಿಸಿಸ್ಸು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಸ್ಕೊಂಡೆ ನಾನು ಅನಾಲಿಸಿಸ್ ಮಾಡ್ತಾ ಹೋಗ್ತಾ ಇರೋದು. ಖಂಡಿತ ಇಲ್ಲಿ ಯಾವುದೇ ಸೋರ್ಸನ್ನು ನಾನು ಇಟ್ಕೊಳ್ಳಲ್ಲ, ಬಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇಟ್ಕೊಂಡೆ ನಿಮಗೆ ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಸೊ ಇದು ಮೂವತ್ತೆರಡನೇ ಕ್ವಶನ್ನು. ಆಲ್ರೆಡಿ ಮೂವತ್ತು ಕ್ವಶನ್ಸ್ಗಳನ್ನ ಇದೇ ರೀತಿ ಅನಾಲಿಸಿಸ್ ಮಾಡಿದ್ದೀನಿ. ಈ ರೀತಿ ಅನಾಲಿಸಿಸ್ ಮಾಡೋದ್ರಿಂದ ನಿಮಗೆ ಈ ಕ್ವಶನ್ ಜೊತೆಗೆ ಎಕ್ಸ್ಟ್ರಾ ನಾಲೆಡ್ಜ್ ಸಹ ಏನಾಗ್ತಾ ಹೋಗುತ್ತೆ, ಬಟ್ ಅದರ್ಸ್ ಎಕ್ಸಾಮಿಗೆ ಸಹ ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ಗಳು ನಿಮಗೆ ಅರ್ಥ ಆಗ್ತಾವೆ ಅಂತ ಹೇಳ್ತಾ, ಸೊ ನನ್ನ ಚಾನಲ್ ಯಾರು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಕ್ವಶನ್ನ ಈಗ ಇನ್ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಏನಿದೆ ಈ ಕ್ವಶನ್ನು? ಇದು ಮೂವತ್ತೆರಡನೇ ಕ್ವಶನ್. ಇದು ಕೆ ಎಸ್ ಪ್ರಿಲಿಮ್ಸಲ್ಲಿ ಬಿ ಸೀರೀಸ್ ಕ್ವಶನ್ ಇದು. ಈ ಮುಂದಿನ ಎಷ್ಟು ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿದೆ ಅಥವಾ ಸರಿಯಾಗಿವೆ ಅಂತ ಕೇಳಿದ್ದಾನೆ. ಒಂದು, ಗೋಲ್ಡನ್ ಹೈಟ್ಸ್ ಟರ್ಕಿ ಮತ್ತು ಸಿರಿಯಾ ನಡುವಿನ ವಿವಾದಿತ ಪ್ರದೇಶ. ಅಬೈ ಗಡಿ ಸಂಘರ್ಷವು ಇರಾನ್ ಮತ್ತು ಇರಾಕ್ ನಡುವಿನ ಸಂಘರ್ಷವಾಗಿದೆ. ನಾಗೋರೋನೋ ಕರಾಬಕ್ ಸಂಘರ್ಷವು ಉಕ್ರೇನ್ ಮತ್ತು ರಷ್ಯಾ ನಡುವಿನ ಸಂಘರ್ಷವಾಗಿದೆ. ಇಲ್ಲಿ ಒಂದು ಹೇಳಿಕೆ, ಎರಡು ಹೇಳಿಕೆ, ಮೂರು ಹೇಳಿಕೆ, ಯಾವ ಹೇಳಿಕೆ ಸರಿಯಾಗಿಲ್ಲ? ಒಂದು ಹೇಳಿಕೆ ಸರಿಯಾಗಿದೆಯಾ, ಎರಡು ಹೇಳಿಕೆ ಸರಿಯಾಗಿದೆಯಾ, ಮೂರು ಹೇಳಿಕೆ ಸರಿಯಾಗಿದೆಯಾ, ಯಾವ ಹೇಳಿಕೆ ಸರಿಯಾಗಿಲ್ಲ? ಸೊ ಈ ಮೆಥಡ್ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಇದು I A S method. ಇದು ಈ ಥರ ಆಪ್ಷನ್ಸ್ ಕೊಡೋದು, only one, only two, only three or none of them ಅಂತೇಳಿ. ಈ question purely international related question ಇದು. ಸೊ ಕೆಲವು ದೇಶಗಳ ವಿವಾದಿತ ಪ್ರದೇಶಗಳಾಗಿರ್ಬೋದು ಅಥವಾ ಜನಾಂಗದ ಸಂಘರ್ಷವಾಗಿರ್ಬೋದು ಅಥವಾ ಇನ್ಯಾವುದೋ ಕಾರಣಕ್ಕೆ ಕೆಲವು ಸಂಘರ್ಷಗಳು ಉಂಟಾಗಿರ್ಬೋದು ಅಥವಾ ಗಡಿ ಸಮಸ್ಯೆ ಇರ್ಬೋದು. ಆ ಸಮಸ್ಯೆಗಳಿಗೆ ಒಂದು ಹೆಸರಿಟ್ಟಿರ್ತಾರೆ. ಆ ಹೆಸರು ಇಲ್ಲಿ ಕೊಟ್ಟಿರೋ ದೇಶಗಳಿಗೆ ಮ್ಯಾಚ್ ಆಗುತ್ತಾ, ಸರಿ ಇದೆ ಅಂತ ಕೇಳಿದಾನೆ. ಬಟ್ ಈ ಕ್ವಶನ್ ಇನ್ ಡೀಟೇಲಾಗಿ ನಾವು ಡೆಪ್ತಾಗಿ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಓಕೆ, ಮೊದಲಿಗೆ ಒಂದನೇ ಸ್ಟೇಟ್ಮೆಂಟ್ ಪ್ರಕಾರ ಹೋಗೋಣ. ಗೋಲ್ಡನ್ ಹೈಟ್ಸ್ ಇದೆಯಲ್ಲ, ಇದು ಯಾವ ದೇಶದ ನಡುವಿನ ವಿವಾದಿತ ಪ್ರದೇಶ ಅನ್ನೋದು ಫಸ್ಟ್ ತಿಳ್ಕೊಳ್ಳೋಣ. ಅದು ಸಿರಿಯಾ, ಇಲ್ಲಿ ಕೊಟ್ಟಿರೋದ್ರಿಂದ ಟರ್ಕಿ ಮತ್ತು ಸಿರಿಯಾ ನಡುವಿನ ವಿವಾದಿತ ಪ್ರದೇಶ ಆಗಿದ್ದರೆ ಈ ಸ್ಟೇಟ್ಮೆಂಟ್ ಏನಾಗುತ್ತೆ, ಸರಿಯಾಗುತ್ತೆ. ಆಗಲಿಲ್ಲ ಅಂದರೆ ಈ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಫಸ್ಟ್ ಒಂದೊಂದು ಸ್ಟೇಟ್ಮೆಂಟ್ ನೋಡ್ಕೊಂತ ಹೋಗೋಣ. ಓಕೆ, ಇಲ್ಲಿದೆ ನೋಡಿ ಆನ್ಸರು. ಗೋಲ್ಡನ್ ಹೈಟ್ಸ್ ಎಂದು ಸಾಮಾನ್ಯವಾಗಿ ಗೋಲ್ಡನ್ ಹೈಟ್ಸ್ ಎಂದು ಸಾಮಾನ್ಯವಾಗಿ ಕರೆಯಲ್ಪಡುವ ಪ್ರದೇಶ ಹೆಚ್ಚು ನಿಖರವಾಗಿ ಇದನ್ನು ಗೋಲನ್ ಹೈಟ್ಸ್ ಎಂದು ಕರೆಯಲ್ಪಡುತ್ತದೆ. ಇದು ಪ್ರಾಥಮಿಕವಾಗಿ ಇಸ್ರೇಲ್ ಹಾಗೂ ಸಿರಿಯಾ ನಡುವಿನ ವಿವಾದಿತ ಪ್ರದೇಶ. ವೆರಿ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಇದು ಇಸ್ರೇಲ್ ಮತ್ತು ಸಿರಿಯಾ ನಡುವಿನ ಒಂದು ವಿವಾದಿತ ಪ್ರದೇಶವಾಗಿದೆ. ಇಸ್ರೇಲ್ ಸಾವಿರದ ಒಂಬೈನೂರ ಅರವತ್ತೇಳರ ಆರು ದಿನಗಳ ಯುದ್ಧದಲ್ಲಿ ಸಿರಿಯಾ ಸಿರಿಯಾದಿಂದ ಗೋಲನ್ ಹೈಟ್ಸ್ನ ಗೋಲನ್ ಹೈಟ್ಸ್ನ ಬಹುಪಾಲು ಪ್ರದೇಶವನ್ನು ವಶಪಡಿಸಿಕೊಂಡಿತು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅದನ್ನು ತನ್ನ ತೆಕ್ಕೆಗೆ ಸೇರಿಸಿಕೊಂಡಿತು. ಆದಾಗ್ಯೂ ಅಮೆರಿಕ ಸಂಯುಕ್ತ ಸಂಸ್ಥಾನವನ್ನು ಹೊರತುಪಡಿಸಿ ಅಂತಾರಾಷ್ಟ್ರೀಯ ಸಮುದಾಯವು ಇಸ್ರೇಲ್ನ ಈ ಕ್ರಮವನ್ನು ಗುರುತಿಸುವುದಿಲ್ಲ ಮತ್ತು ಈ ಪ್ರದೇಶವನ್ನು ಇಸ್ರೇಲ್ನ ಆಕ್ರಮಣದಲ್ಲಿರುವ ಸಿರಿಯನ್ ಪ್ರದೇಶ ಎಂದು ಪರಿಗಣಿಸ್ತಾ ಇದೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಜೊತೆಗೆ ಸಿರಿಯಾವು ಇಸ್ರೇಲ್ನೊಂದಿಗೆ ಯಾವುದೇ ಶಾಂತಿ ಒಪ್ಪಂದ ಭಾಗವಾಗಿ ಗೋಲನ್ ಹೈಟ್ಸನ್ನು ಹಿಂದಿರುಗಿಸುವಂತೆ ನಿರಂತರವಾಗಿ ಒತ್ತಾಯಿಸ್ತಾ ಇದೆ. ಸಿರಿಯಾವು ಇಸ್ರೇಲ್ನೊಂದಿಗೆ ಯಾವುದೇ ಶಾಂತಿ ಒಪ್ಪಂದದ ಭಾಗವಾಗಿ ಈ ಗೋಲನ್ ಹೈಟ್ಸನ್ನು ಹಿಂದಿರುಗಿಸಿರುವಂತೆ ಹಿಂದಿರುಗಿಸುವಂತೆ ನಿರಂತರವಾಗಿ ಒತ್ತಾಯಿಸ್ತಿದೆ. ಆದರೆ ಇಸ್ರೇಲ್ ಇಸ್ರೇಲಿ ಮತ್ತು ಸಿರಿಯನ್ ಪ್ರದೇಶಗಳ ಎರಡನ್ನೂ ಕಡೆಗಣಿಸುವ ಪ್ರಸ್ಥಭೂಮಿ ಕಾರ್ಯತಂತ್ರ ಪ್ರಾಮುಖ್ಯತೆ ಮತ್ತು ಅದರ ಸಂಪನ್ಮೂಲಗಳು, ವಿಶೇಷವಾಗಿ ನೀರು, ನಡೆಯುತ್ತಿರುವುದರಲ್ಲಿ ಪ್ರಮುಖವಾದ ಅಂಶವಾಗಿದೆ, ಸ್ಪೆಷಲ್ ನೀರಿಗೋಸ್ಕರ. ಓಕೆ, ಸೊ ಇಲ್ಲೇನಾಗುತ್ತೆ, ಇದು ಮುಖ್ಯವಾಗಿ ಇಸ್ರೇಲ್ ಮತ್ತು ಸಿರಿಯಾ ನಡುವಿನ ವಿವಾದಿತ ಪ್ರದೇಶಕ್ಕೆ ನಾವು ಗೋಲನ್ ಹೈಟ್ಸ್ ಅಥವಾ ಗೋಲ್ಡನ್ ಹೈಟ್ಸ್ ಅಂತ ಕರಿತೀವಿ. ಬಟ್ ಆ ಸ್ಟೇಟ್ಮೆಂಟಲ್ಲಿ ಏನು ಕೊಟ್ಟದ್ದು ನೋಡ್ತಾ ಹೋಗೋಣ. ಸ್ಟೇಟ್ಮೆಂಟಲ್ಲಿ ಏನು ಕೊಟ್ಟಿದ್ದ? ಗೋಲ್ಡನ್ ಹೈಟ್ಸ್ ಟರ್ಕಿ ಮತ್ತು ಸಿರಿಯಾ ನಡುವೆ ವಿವಾದಿತ ಪ್ರದೇಶ ಅಂತ ಕೊಟ್ಟಿದ್ದ, ತಪ್ಪು. ಗೋಲ್ಡನ್ ಹೈಟ್ಸ್ ಇಸ್ರೇಲ್ ಮತ್ತು ಸಿರಿಯಾ ನಡುವಿನ ವಿವಾದಿತ ಪ್ರದೇಶ. ಇಸ್ರೇಲ್ ಮತ್ತು ಸಿರಿಯಾ ನಡುವಿನ, ಇಸ್ರೇಲ್ ಇಲ್ಲಿ ಇಸ್ರೇಲ್ ಬರ್ಬೇಕಿಲ್ಲಿ, ಇಸ್ರೇಲ್ ಮತ್ತು ಸಿರಿಯಾ ನಡುವಿನ ವಿವಾದಿತ ಪ್ರದೇಶ. ಹಾಗಾಗಿ ಮೊದಲನೇ ಸ್ಟೇಟ್ಮೆಂಟ್ ತಪ್ಪಾಯಿತು. ಓಕೆ, ನೆಕ್ಸ್ಟ್ ಎರಡನೇ ಸ್ಟೇಟ್ಮೆಂಟ್ ಏನಿದೆ? ಅಬೈ ಗಡಿ ಸಂಘರ್ಷವು ಇರಾನ್ ಮತ್ತು ಇರಾಕ್ ನಡುವಿನ ಸಂಘರ್ಷವಾಗಿದೆ. ಓಕೆ, ಅಬೈ ಗಡಿ ಸಂಘರ್ಷವು ಇರಾಕ್ ಮತ್ತು ಇರಾನ್ ಇರಾನ್ ಹಾಗೂ ಇರಾಕ್ ನಡುವಿನ ಸಂಘರ್ಷವಾಗಿದೆ. ಸರಿನಾ ತಪ್ಪು ಅಂತ ನೋಡ್ತಾ ಹೋಗೋಣ ಈ ಸ್ಟೇಟ್ಮೆಂಟ್ನ. ಓಕೆ, ಅಬೈ ಗಡಿ ಸಂಘರ್ಷವು ಸುಡಾನ್ ಮತ್ತು ದಕ್ಷಿಣ ಸುಡಾನ್, ನೋಡಿ, ಅಬೈ ಗಡಿ ಸಂಘರ್ಷವು ಸುಡಾನ್ ಮತ್ತು ದಕ್ಷಿಣ ಸುಡಾನ್ ನಡುವಿನ ಒಂದು ಸಂಕೀರ್ಣ ಸಮಸ್ಯೆಯಾಗಿದೆ. ಈ ಪ್ರದೇಶವು ತೈಲ ಸಂಪನ್ಮೂಲದಿಂದ ಸಮೃದ್ಧವಾಗಿದ್ದು ಇದರ ಅಂತಿಮ ಸ್ಥಾನಮಾನವನ್ನು ನಿರ್ಧರಿಸುವಲ್ಲಿ ಏನಾಗಿದೆ, ವಿವಾದ ಉಂಟಾಗಿದೆ. ಸಂಘರ್ಷಕ್ಕೆ ಮುಖ್ಯ ಕಾರಣಗಳು ಮತ್ತು ಪಕ್ಷಗಳು ಸುಡಾನ್ ಮತ್ತು ದಕ್ಷಿಣ ಸುಡಾನ್. ಅಬೈ ಪ್ರದೇಶವು ಸುಡಾನ್ ಮತ್ತು ದಕ್ಷಿಣ ಸುಡಾನ್ ಗಡಿಯಲ್ಲಿದೆ. ಎರಡು ಸಾವಿರದ ಐದರ ಸಮಗ್ರ ಶಾಂತಿ ಒಪ್ಪಂದದ ಕಂಪ್ರೆಸಿವ್ ಪೀಸ್ ಅಗ್ರಿಮೆಂಟ್ ಅಡಿಯಲ್ಲಿ ದಕ್ಷಿಣ ಸುಡಾನ್ ಸ್ವಾತಂತ್ರ್ಯಗೊಳ್ಳುವ ಮೊದಲು ಅಬೈ ಸ್ಥಾನಮಾನವನ್ನು ನಿರ್ಧರಿಸಲು ಜನಾಭಿಪ್ರಾಯ ಸಂಗ್ರಹಿಸಬೇಕಾಗಿತ್ತು. ಆದರೆ ಯಾರು ಮತ ಚಲಾಯಿಸಲು ಅರ್ಹರು ಎಂಬ ಬಗ್ಗೆ ಒಪ್ಪಂದವಾಗದ ಕಾರಣ ಈ ಜನಾಭಿಪ್ರಾಯ ಸಂಗ್ರಹ ಇನ್ನೂ ನಡೆದಿಲ್ಲ. ಹಾಗೆ ಸುಡಾನ್ ಮತ್ತು ದಕ್ಷಿಣ ಸುಡಾನ್ ಎರಡೂ ಅಬೈ ತಮ್ಮದೆಂದು ಪ್ರತಿಪಾದಿಸ್ತಾ ಇದ್ದಾವೆ. ಓಕೆ, ಮುಖ್ಯವಾಗಿ ಇದು ಸುಡಾನ್ ಮತ್ತು ದಕ್ಷಿಣ ಸುಡಾನ್ ನಡುವಿನ ಒಂದು ಸಂಕೀರ್ಣ ಸಮಸ್ಯೆ ಗಡಿ ಸಂಘರ್ಷ ಆಗಿದೆ ಅಬೈ. ನೆಕ್ಸ್ಟು ಎಂಗೋಕ್ ಡಿಂಕಾ ಎಂಗೋಕ್ ಡಿಂಕಾ ಮತ್ತು ಮಿಸೇರಿಯ ಅರಬ್ಬರು ಮಿಸೇರಿಯ ಅರಬ್ಸ್ ಅಬೈ ಪ್ರದೇಶದಲ್ಲಿ ಮುಖ್ಯವಾಗಿ ನೆಲೆಸಿದ್ದಾರೆ. ಎಂಗೋಕ್ ಡಿಂಕಾ ಸಮುದಾಯದವರು ಇವರು ದಕ್ಷಿಣ ಸುಡಾನ್ನೊಂದಿಗೆ ಗುರುತಿಸಿಕೊಂಡಿದ್ದರೆ, ಸಾಂಪ್ರದಾಯಿಕ ಅಬ್ಬೈ ಮೂಲಕ ಕಾಲಕಾಲಕ್ಕೆ ವಲಸೆ ಹೋಗುವ ಮಿಸ್ಸೇರಿ ಅರಬ್ಬರು ಸುಡಾನ್ನೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ. ಸೊ ಭೂ ಬಳಕೆ, ಮೇವು ಮತ್ತು ನೀರಿನಂಥ ಸಂಪನ್ಮೂಲ ಸಂಪನ್ಮೂಲಗಳಿಗಾಗಿ ಈ ಎರಡು ಸಮುದಾಯ ನಡುವೆ ಆಗಾಗ್ಗೆ ಘರ್ಷಣೆ ನಡೀತಾ ಇರುತ್ತೆ. ಮಿಸ್ಸೇರಿಯ ಸಮುದಾಯ ಜನಾಭಿಪ್ರಾಯ ಸಂಗ್ರಹದಲ್ಲಿ ತಾವು ಮತ ಚಲಾಯಿಸಲು ಅರ್ಹರೆಂದು ವಾದಿಸ್ತಾರೆ. ಆದರೆ ಎಂಗೋಕೋ ಡಿಂಕಾ ಇದನ್ನು ವಿರೋಧಿಸ್ ವಿರೋಧ ಮಾಡ್ತಾ ಇದ್ದಾರೆ. ಜಸ್ಟ್ ಲೈಕ್ ಸಮುದಾಯ ಗಲಾಟೆನೇ ಹೌದು ಜೊತೆ ಜೊತೆಗೆ ಇದು. ನೆಕ್ಸ್ಟ್ ಟ್ವಿಂಕ್ ಡಿಂಕಾ.
ಮತ್ತು ಎಂಗೋಕ್ ಡಿಂಕಾ. ಇತ್ತೀಚಿನ ವರ್ಷಗಳಲ್ಲಿ ದಕ್ಷಿಣ ಸುಡಾನ್ ವಾರಪ್ ರಾಜ್ಯದ ನೆರೆಯ ಟ್ವಿಕ್ ಕೌಂಟಿಯಿಂದ ಬಂದ ಟ್ವಿಕ್ ಡಿಂಕಾ ಮತ್ತು ಅಬೈ ಎಂಗೋಕ ಡಿಂಕಾ ಎಂಗೋಕ್ ಡಿಂಕಾ ನಡುವೆ ಹಿಂಸಾಚಾರ ಹೆಚ್ಚಾಗಿದೆ. ಇದು ಅಬೈ ಮತ್ತು ಟ್ವಿಕ್ ಕೌಂಟಿ ನಡುವಿನ ಆಡಳಿತಾತ್ಮಕ ಗಡಿ ಮತ್ತು ಸ್ಥಳೀಯ ಸಂಪನ್ಮೂಲ ನಿಯಂತ್ರಣಕ್ಕೆ ಸಂಬಂಧಿಸಿದ ವಿವಾ ವಿವಾದಗಳು ಇದರಿಂದ ಉಂಟಾಗ್ತಾ ಇದ್ದಾವೆ. ಇದರ ಇತಿಹಾಸ ಮತ್ತು ಬೆಳವಣಿಗೆ ನೋಡೋದಾದರೆ, ಈ ಅಬೈ ವಿವಾದವು ವಸಾಹತುಶಾಹಿ ಕಾಲದಿಂದಲೂ ಇದೆ. ಬ್ರಿಟಿಷ್ ಆಡಳಿತ ಅವಧಿಯಲ್ಲಿ ಅಬೈ ಅಬೈ ಅನ್ನು ಆಡಳಿತಾತ್ಮಕವಾಗಿ ಉತ್ತರ ಸುಡಾನನ್ನು ಸೇರಿಸಲಾಯಿತು. ನಂತರ ಗಡಿ ಸಮಸ್ಯೆಗಳಿಗೆ ಕಾರಣವಾಯಿತು. ಎರಡು ಸಾವಿರದ ಐದರ ಸಿ ಪಿ ಎ ಒಪ್ಪಂದವು ಸಮಸ್ಯೆಯನ್ನು ಪರಿಹರಿಸುವ ಭರವಸೆ ನೀಡಿತಾದರೂ ಜನಾಭಿಪ್ರಾಯ ಸಂಗ್ರಹದ ನಡೆ ನಡೆಯದ ಕಾರಣ ಅನಿಶ್ಚಿತತೆ ಮುಂದುವರಿತು. ಎರಡು ಸಾವಿರದ ಹನ್ನೊಂದರಲ್ಲಿ ದಕ್ಷಿಣ ಸುಡಾನ್ ಸ್ವತಂತ್ರ ಪಡೆದ ನಂತರವೂ ಅಬೆಯ ಸ್ಥಾನಮಾನ ಅಖಂಡಿತವಾಗಿಯೇ ಉಳಿಯಿತು ಅಖಂಡಿತವಾಗಿಯೇ ಉಳಿಯಿತು. ಪ್ರದೇಶದ ಶಾಂತಿ ಕಾಪಾಡಲು ನಾಗರಿಕರನ್ನು ರಕ್ಷಿಸಲು ವಿಶ್ವಸಂಸ್ಥೆ ಮಧ್ಯಂತರ ಭದ್ರತಾ ಪಡೆ ನಿಯೋಜಿಸಲಾಗಿದೆ. ಇತ್ತೀಚೆಗೆ ಸುಡಾನ್ನಲ್ಲಿ ನಡೆಯುತ್ತಿರುವ ಆಂತರಿಕ ಸಂಘರ್ಷವು ಈ ಅಬೈ ಪರಿಸ್ಥಿತಿಯನ್ನು ಇನ್ನಷ್ಟು ಜಟಿಲಗೊಳಿಸಿದ್ದು, ಪ್ರದೇಶದಲ್ಲಿ ಅಸ್ಥಿರತೆ ಮತ್ತು ಹಿಂಸಾಚಾರದ ಅಪಾಯ ಹೆಚ್ಚಿದೆ. ಸಂಕ್ಷಿಪ್ತ ಹೇಳಿದ್ರೆ, ಈ ಒಂದು ಅಬೈ ಅಬ್ಬೈ ಗಡಿ ಸಂಘರ್ಷವು ಅಬ್ಬೆ ಗಡಿ ಸಂಘರ್ಷವು ಸುಡಾನ್ ಮತ್ತು ದಕ್ಷಿಣ ಸುಡಾನ್ ನಡುವಿನ ಪ್ರಾದೇಶಿಕ ವಿವಾದವಾಗಿದ್ದರೂ, ಎಂಗೋಕ್ ಡಿಂಕಾ ಮತ್ತು ಮಿಸ್ಸೇರಿಯ ಅರಬ್ಬರು ಮತ್ತು ಟ್ವಿಕ್ಕಾ ಡಿಂಕಾ ಸಮುದಾಯಗಳ ನಡುವಿನ ಆಂತರಿಕ ಘರ್ಷಣೆಗಳನ್ನು ಆಂತರಿಕ ಘರ್ಷಣೆಗಳು ಪರಿಸ್ಥಿತಿಯನ್ನು ಇನ್ನಷ್ಟು ಉಲ್ಬಣಗೊಳಿಸಿವೆ. ಜನಾಭಿಪ್ರಾಯ ಸಂಗ್ರಹ ನಡೆಯದಿರುವುದು ಮತ್ತು ಸಂಪನ್ಮೂಲಗಳ ಮೇಲಿನ ಏನು ಹಕ್ಕುಗಳು ಸಂಘರ್ಷಕ್ಕೆ ಮುಖ್ಯ ಕಾರಣವಾಗಿವೆ. ಸೊ ಇಷ್ಟೆಲ್ಲ ಡೀಟೇಲ್ಸ್ ನಾವು ಸಿಕ್ತು ನಮಗೆ. ಓಕೆ, ನಮಗೆ ಬೇಕಾಗಿರೋದು ಏನು? ಇದು ಯಾವ ದೇಶಗಳ ನಡುವಿನ ವಿವಾದ ಅಂತ ಬೇಕಾಗಿತ್ತು. ಒಂದು ಸುಡಾನ್ ಮತ್ತು ದಕ್ಷಿಣ ಸುಡಾನ್. ಓಕೆ, ಬಟ್ ಅಲ್ಲಿ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದಾರೆ ನೋಡೋಣ. ಸ್ಟೇಟ್ಮೆಂಟಲ್ಲಿ ಏನಿದೆ? ಅಬ್ಬೈ ಗಡಿಯ ಸಂಘರ್ಷವು ಇರಾನ್ ಮತ್ತು ಇರಾಕ್ ನಡುವಿನ ಸಂಘರ್ಷವಾಗಿದೆ. ಅಲ್ಲ, ಸುಡಾನ್ ಮತ್ತು ದಕ್ಷಿಣ ಸುಡಾನ್ ನಡುವಿನ ಸಂಘರ್ಷವಾಗಿದೆ. ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪು. ಈ ಸ್ಟೇಟ್ಮೆಂಟು ಫಸ್ಟ್ನೇ ಸ್ಟೇಟ್ಮೆಂಟ್ ಸಹ ಅದು ಇಸ್ರೇಲ್ ಮತ್ತು ಸಿರಿಯಾ, ಇದು ಸುಡಾನ್ ಮತ್ತು ದಕ್ಷಿಣ ಸುಡಾನ್. ಹೀಗಾಗಿ ಎರಡು ಸ್ಟೇಟ್ಮೆಂಟು ತಪ್ಪಾಯ್ತು. ಇನ್ನು ಮೂರನೇ ಸ್ಟೇಟ್ಮೆಂಟ್ ನೋಡೋಣ. ಈ ಸ್ಟೇಟ್ಮೆಂಟ್ ಸರಿ ಇದೆಯಾ? ಏನು? ನಾಗೋರೋನ್ ಕರಾಬಾಕ್ ಸಂಘರ್ಷವು ನಾಗೋರೋನ್ ಕರಾಬಾಕ್ ಸಂಘರ್ಷವು ಉಕ್ರೇನ್ ಮತ್ತು ರಷ್ಯಾದ ನಡುವಿನ ಸಂಘರ್ಷವಾಗಿದೆಯಾ ಅಂತ ಈಗ ಚೆಕ್ ಮಾಡೋಣ. ಇವೆರಡು ಸ್ಟೇಟ್ಮೆಂಟ್ ತಪ್ಪಾದು, ಈ ಮೂರನೇ ಸ್ಟೇಟ್ಮೆಂಟ್ ಸರಿನಾ ತಪ್ಪಂತ ನೋಡೋಣ. ಓಕೆ ಓಕೆ ನಾರ್ಗೋನಾ ಕರಾಬಾಕ್ ಸಂಘರ್ಷವು ಮುಖ್ಯವಾಗಿ ಇದು ಸಂಬಂಧಿಸಿರೋದು ಯಾವುದಕ್ಕೆ? ಮುಖ್ಯವಾಗಿ ಅರ್ಮೇನಿಯಾ ಮತ್ತು ಅಜರ್ಬೈಜಾನ್, ಆಮೇಲೆ ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ದೇಶಗಳ ನಡುವಿನ ಒಂದು ಜನಾಂಗೀಯ ಮತ್ತು ಪ್ರಾದೇಶಿಕ ಸಂಘರ್ಷವಾಗಿದೆ. ಈ ಸಂಘರ್ಷವು ನಾರ್ಗೋನ್ ಕರಾಬಾಕ್ ಪ್ರದೇಶದ ನಿಯಂತ್ರಣದ ಮೇಲೆ ಕೇಂದ್ರೀಕೃತವಾಗಿದೆ. ಓಕೆ, ಈ ಸಂಘರ್ಷವು ನಾರ್ಗೋನ್ ನಾಗೋರ್ನ್ ಕರಾಬಾಕ್ ಪ್ರದೇಶದ ನಿಯಂತ್ರಣದ ಮೇಲೆ ಒಂದು ಕೇಂದ್ರೀಕೃತವಾಗಿದೆ. ಈ ಪ್ರದೇಶವು ಅಂತಾರಾಷ್ಟ್ರೀಯವಾಗಿ ಅಜರ್ಬೈಜಾನ್ನ ಭಾಗವೆಂದು ಗುರುತಿಸಲ್ಪಟ್ಟಿದ್ದರೂ ಐತಿಹಾಸಿಕವಾಗಿ ಇಲ್ಲಿನ ಹೆಚ್ಚಿನ ಸಂಖ್ಯೆಯ ಅರ್ಮೇನಿಯಾ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ.
ಸಂಕ್ಷಿಪ್ತವಾಗಿ ಹೇಳೋದಾದರೆ, ಒಂದು ಕಡೆ ಅಜರ್ಬೈಜಾನ್ ಗಣರಾಜ್ಯ, ಇನ್ನೊಂದು ಕಡೆ ಅರ್ಮೇನಿಯಾ ಗಣರಾಜ್ಯ ಮತ್ತು ನಾಗೋರ್ನೋ ಕರಾಬಾಕ್ನಲ್ಲಿರುವ ಜನಾಂಗೀಯರು ಅರ್ಮೇನಿಯರು ಹಿಂದೆ ಸ್ವಯಂ ಘೋಷಿತ ಅರ್ಟ್ಸಾಕ್ ಗಣರಾಜ್ಯವನ್ನು ನಿಯಂತ್ರಿಸ್ತಿದ್ರು ಇವರು. ಈ ಸಂಘರ್ಷವು ಹಲವು ದಶಕಗಳ ನಡೆದುಕೊಂಡು ಬಂದಿದೆ ಮತ್ತು ಹಲವಾರು ಯುದ್ಧಗಳು ಹಾಗೂ ಕದನ ವಿರಾಮ ಕೂಡ ಕಂಡಿದೆ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ದೊಡ್ಡ ಪ್ರಮಾಣದ ಸಂಘರ್ಷ ಸಹ ನಡೀತು. ಸೊ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಇದು ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ನಡುವಿನ ಒಂದು ಜನಾಂಗೀಯ ಮತ್ತು ಪ್ರಾದೇಶಿಕ ಸಂಘರ್ಷವಾಗಿದೆ. ಬಟ್ ಸ್ಟೇಟ್ಮೆಂಟ್ ಏನು ಕೊಟ್ಟೆ ನೋಡ್ತಾ ಹೋಗೋಣ. ಸ್ಟೇಟ್ಮೆಂಟಲ್ಲಿ ಏನಿದೆ? ನಾಗೋರೋನ್ ಕರಾಬಕ್ ಸಂಘರ್ಷವು ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಂಘರ್ಷವಾಗಿದೆ ಅಲ್ಲ, ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ಜನಾಂಗೀಯ ಮತ್ತು ಪ್ರಾದೇಶಿಕ ಸಂಘರ್ಷವಾಗಿದೆ. ಗೋಲ್ಡನ್ ಹೈಟ್ಸ್ ಇಸ್ರೇಲ್ ಮತ್ತು ಸಿರಿವೆನ ಸಿರಿಯಾ ನಡುವಿನ ವಿವಾದಿತ ಪ್ರದೇಶವಾಗಿದೆ. ಅಬೈ ಗಡಿ ಸಂಘರ್ಷವು ಸುಡಾನ್ ಮತ್ತು ದಕ್ಷಿಣ ಸುಡಾನ್ ನಡುವಿನ ಸಂಘರ್ಷವಾಗಿದೆ. ಸೊ ಹಾಗಾಗಿ ಮೂರು ಸ್ಟೇಟ್ಮೆಂಟ್ ತಪ್ಪು. ಆನ್ಸರ್ ಏನಾಗುತ್ತೆ? ಯಾವ ಹೇಳಿಕೆಯು ಸರಿಯಾಗಿಲ್ಲ. ತಪ್ಪು ಕೊಟ್ಬಿಟ್ಟು ನಮ್ಮ ಕ್ವಶನಿಗೆ ಆನ್ಸರ್ ಮಾಡು ಅಂತ ಹೇಳ್ತಾನೆ. ಅಂದರೆ ನಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು ಆನ್ಸರ್ ಅನ್ನೋದು ಅವನ ಒಂದು ಕಾನ್ಸೆಪ್ಟ್ ಅಷ್ಟೇ. ಓಕೆ, ಈ ಕ್ವಶನ್ನಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಅಥವಾ ಏನಾದ್ರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ಇನ್ನೂ ಏನಾದರೂ ಬೇಕಾ ಸಹ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳು ನೋಡಿ ಅಂತ ಹೇಳ್ತಾ ಈ ಒಂದು question analysis with A I tool ಇಲ್ಲಿ ಮುಗಿಸ್ತಿದ್ದೀನಿ. ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. Once again all of you thank you.